ಹಾಯ್, ನಮಸ್ತೆ friend, welcome to my channel Raj Nandini Raj. ಇವತ್ತಿನ ವಿಡಿಯೋ ಏನಂದರೆ, ನನ್ನ jewellery collection ಬಗ್ಗೆ ನಿಮ್ಮ ಹತ್ರ ತೋರಿಸೋಣ ಅಂತ ಮಾಡಿದ್ದೀನಿ. ನನ್ನ ಹತ್ರ ಇವಾಗ ಎಷ್ಟಿದೆ ಈ ಜ್ಯುವೆಲರಿ ಅಂತ ತೋರಿಸ್ತಾ ಇರೋದು. ಫಸ್ಟು ನಿಮಗೆ ನಾನು ಡೈಲಿ ವೇರ್ ವಾಲೆ ತೋರಿಸ್ತಾ ಇದ್ದೀನಿ. ಡೈಲಿ ವೇರ್ ಓಲೆ ತೋರಿಸ್ತಾ ಇದ್ದೀನಿ ನಾನು. ಇದು ನನ್ನ ಡೈಲಿ ವೇರ್ ವಾಲೆ, ಏನು ಡೈಲಿ ವೇರ್ದು. ಇದು ಬಂದ್ಬಿಟ್ಟು 3 ಗ್ರಾಮ್ ಮೇಲೆ 900 ಮೇಲೆ ಇದೆ. ಹತ್ತತ್ರ 4 ಗ್ರಾಮೇ ಇದೆ ಇದು. ಇದು ಬಂದು ಈ ಥರ ಇದೆ. ಎಷ್ಟಿದೆ ಅಂದರೆ ಇದು 3 ಗ್ರಾಮ್ ಪಾಯಿಂಟ್ 900 ಮಿಲಿ ಇದೆ. ಹತ್ರ 4 ಗ್ರಾಮೇ ಇದೆ ಇದು. ಇದು ನನ್ನ ಡೈಲಿ ವೇರ್ ವಾಲೆ. ಇದು ಈ ಜುಮ್ಕಿ ಮತ್ತು ಈ ವಾಲೆ ಬಂದು 5 ಗ್ರಾಮ್ ಇದೆ. 2.5 ಗ್ರಾಮು ಓಲೆ ಇದೆ ಮತ್ತು 2.5 ಗ್ರಾಮ್ ಜುಮ್ಕಿ ಇದೆ.
ಮಮ್ಮಿ, ನೀನು ಯಾಕೆ?
ಈ ಓಲೆ ಬಂದ್ಬಿಟ್ಟು ನಾನು ಸಿಂಪಲಾಗಿ ಫಂಕ್ಷನ್ಗೆ ಹೋಗೋಕ್ಕೆ, ಇಲ್ಲಾರ ದೇವಸ್ಥಾನ ಹೋಗೋ ತೊಗೊಳಕ್ಕೆ. ಈ ಓಲೆ ಬಂದು 5 ಗ್ರಾಮ್ ಇದೆ. ಓಲೆ ಮತ್ತು ಜುಮ್ಕಿ. ಓಲೆ ಬಂದು ಹಳೇದು, ಅದಕ್ಕೆ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ ಜುಮ್ಕಿಗೆ. ಜುಮ್ಕಿ ಹೊಸ ಸಿಂಗಲಾಗಿ ತೊಗೊಂಡಿರೋದು ಅಷ್ಟೇ. ಜುಮ್ಕಿ ಬಂದು 2.5, ಓಲೆನೂ ಬಂದು 2.5, ಒಟ್ಟು 5 ಗ್ರಾಮ್ ಐತೆ. ಈ ಸಿಂಪಲಾಗಿ ದೇವಸ್ಥಾನ ಮತ್ತು ಎಲ್ಲಾರ ಫಂಕ್ಷನ್ಗಳಿಗೆ ಸಿಂಪಲಾಗಿ ಹೋಗ್ಬಿಟ್ಟು ಬರೋ, ಬರ್ತಡೇ ಯಾವ್ದಾರ ಸಿಂಪಲ್ ಫಂಕ್ಷನ್ಗಳಿಗೆ ತೊಗೊಂಡಿದ್ದೀನಿ. ಈ ಜುಮ್ಕಿ ಓಲೆ ತೊಗೊಬೇಕು. ಇದು ಬೇರೆದು ಹ್ಯಾಂಗಿಸ್ದು ಓಲೆ.
ಅವೆಲ್ಲ.
ನೋಡಿ, ಇದೊಂದಿದೆ ವೇರ್ ವಾಲೆ ಒಂದು. ಇದು ಬಂದ್ಬಿಟ್ಟು 2.5 ಗ್ರಾಮ್ 800 ಬಿಲಿ ಇದೆ. ಇದು ತೊಗೊಂಡೆ ಸುಮಾರು ಒಂದು 8-9 ವರ್ಷ ಆಯಿತು ಈ ಓಲೆ.
ಈ ಓಲೆ ಬಂದು 2.800 ಮಿಲಿ ಇದೆ. ಇದು ತೊಗೊಂಡು ನಾನು 7-8 ವರ್ಷ ಆಯಿತು. ಇದು ಡೈಲಿ ವೇರ್ ಓಲೆನೇ. ಇದು ಒಂದು ಸಿಂಪಲ್ಲಾಗಿ ಚೆನ್ನಾಗೈತಲ್ವ ಅಂತ ತೊಗೊಂಡೆ, ನನಗೆ ಇಷ್ಟ ಆಯ್ತು ಇದು. ಏನೋ ಒಂಥರ ಲೀಫ್ ಡಿಸೈನ್ ಐತೆ, ರೆಡ್ದು ಮತ್ತು ಸ್ಟೋನುದು ಸ್ಟೋನು. ನಾನು ಆ್ಯಕ್ಚುಲಿ ಸ್ಟೋನ್ಸು ಓಲೆ ಎಲ್ಲ ತೊಗೊಳಲ್ಲ. ಇದು ಒಂದು ಸ್ವಲ್ಪ ಸಿಂಪಲಾಗಿ ಒಂದೇ ಒಂದಿತ್ತಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ತುಂಬ ಹಳೇದು ಓಲೆ, ಇಲ್ಲ ಅಂದ್ರೂ ಒಂದು 20 ವರ್ಷದ ಓಲೆನೇ ಅನಿಸುತ್ತೆ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು ಓಲೆ ಇದು. ಈ ಓಲೆನ ನಾನು ಇವಾಗ ಅಷ್ಟು ಯೂಸ್ ಮಾಡಲ್ಲ, ನಮ್ಮಮ್ಮ ಹಾಕ್ಕೊತಾರೆ. ಇದು ಬಂದ್ಬಿಟ್ಟು ಒಂದು 2 ಗ್ರಾಮ್ ಇದೆ, 2 ಗ್ರಾಮ್ ಇದೆ ಅಷ್ಟೇ ಇದು. ಈ ಓಲೆ ಬಂದು 2 ಗ್ರಾಮ್ ಇದೆ. ಇದು ಬಂದ್ಬಿಟ್ಟು ತುಂಬ ಹಳೆಯದು, ಒಂದು ಇಲ್ಲಾಂದ್ರೂ ಒಂದು 20 ವರ್ಷದ ಓಲೆ ಇದು. ಇದು ನಾನು ಅಷ್ಟು ಯೂಸ್ ಮಾಡಲ್ಲ, ನಮ್ಮಮ್ಮನೇ ಯೂಸ್ ಮಾಡ್ತಾರೆ ಈ ಓಲೆನ. ಇದು ಡೈಲಿ ವೇರ್ ಓಲೆನೇ.
ಈ ಓಲೆ ಬಂದು 6.5 ಗ್ರಾಮ್ ಇದೆ. ಇದು ಬಂದು ಸ್ಟೋನ್ ಓಲೆ, ಇದು ಹಳೆ ಕಾಲಿನ ಓಲೆ ಇದು. ಇದು ಕೆಂಪು ಮತ್ತು ಬಿಳಿ ಬಣ್ಣದಾಗಿರುತ್ತೆ. ಇದು ಬಂದು ತಿರುಪು ಬಂದು ತುಂಬ ಮಂದವಾಗಿರುತ್ತೆ. ಈ ಓಲೆ ಸ್ಟೋನೇ 1 ಗ್ರಾಮ್ ಇದೆ. ಈ ಓಲೆಗೆ ಮ್ಯಾಚಾಗಿ ಜುಮ್ಕಿ ಇದು. ಈ ಜುಮ್ಕಿ ಆ ಓಲೆಗೆ.
ಇದು ಸ್ವಲ್ಪ ಬಿಗ್ ಜುಮ್ಕಿ. ಇದು ಬಂದ್ಬಿಟ್ಟು ಒಂದು 5 ಗ್ರಾಮ್ ಐತೆ ಜುಮ್ಕಿನೇ. ಇದು ಎಲ್ಲ ಅವಾಗ ಫಸ್ಟ್ ಜುಮ್ಕಿ ನಾವು ಒಡವೆ ಅಂತ ಮಾಡಿಸ್ಕೊಂಡಾಗ ಫಸ್ಟ್ ಮಾಡಿಸ್ಕೊಂಡಿದ್ದೆ ಈ ಜುಮ್ಕಿ. ಇದು ನಮ್ಮಮ್ಮ ತೊಗೊಂಡು ನನಗೆ ಕೊಡಿಸಿರೋದು. ನಾನಷ್ಟು ಯೂಸ್ ಮಾಡಲ್ಲ ಇದು, ನಮ್ಮಮ್ಮ ಕೊಡಿಸಿದ್ರು. ಅವರೇ ನನಗಂತ ತೊಗೊಂಡಿದ್ದು, ಬಟ್ ನಾನು ಅವರೇ ಅಮ್ಮನೇ ಯೂಸ್ ಮಾಡ್ತಾರೆ ಈ ಜುಮ್ಕಿಯನ್ನು. ಇದು ಬಂದು 5 ಗ್ರಾಮ್ ಇದೆ. ನಾನು ಚಿಕ್ಕ ಹುಡುಗಿ ಒಂದು ಸಿಕ್ಸ್ತು ಫಿಫ್ತಲ್ಲಿ ಓದಬೇಕಾದ್ರೇನೋ ತೊಗೊಂಡಿದ್ದು ನಮ್ಮಮ್ಮ. ಇದು ನಾನು ಯೂಸ್ ಮಾಡಲ್ಲ, ನಮ್ಮಮ್ಮ ಯೂಸ್ ಮಾಡ್ತಾರೆ ಈ ಜುಮ್ಕಿಯನ್ನು. ಇದು ಬಂದು 5 ಗ್ರಾಮ್ ಇದೆ ಈ ಜುಮ್ಕಿ. ಇದು ಮಾಡಿಸಿರೋ ಜುಮ್ಕಿ, ಇದು ಮಾಡಿಸಿರೋ ಜುಮ್ಕಿ. ಇದು ಓಲೆ ಬಂದು ಆಗಲೇ ತೋರಿಸಿದ್ನಲ್ಲ, ಅದೇ ಓಲೆಗೆ ಇದು ಜಾಯಿನ್ ಮಾಡ್ಕೊ ಹಾಕೊಳ್ಳೋದು ಜುಮ್ಕಿ. ಇದೆ ಆ್ಯಂಟಿಕ್ ಜುಮ್ಕಿ.
ಇದು ಬಂದ್ಬಿಟ್ಟು 16 ಗ್ರಾಮ್ ಇದೆ. 16 ಗ್ರಾಮ್ ಇದೆ ಈ ಜುಮ್ಕಿ. ಈ ಜುಮ್ಕಿ ಬಂದು 16 ಗ್ರಾಮ್ ಇದೆ. ಇದು ನನ್ನ ಹತ್ರ ಇರೋ ಬಿಗ್ಗೆಸ್ಟೇ ಏನಂತಾರೆ, ಇದು ನನ್ನ ದೊಡ್ಡ ಬಿಗ್ ಜುಮ್ಕಿ ಇದು. ಇದು ಬಂದ್ಬಿಟ್ಟು 16 ಗ್ರಾಮ್ ಇದೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು ಈ ಥರ ಜುಮ್ಕಿ ತೊಗೊಳ್ಬೇಕು ಅಂತ. ಬಟ್ ಈ ಥರ ಜುಮ್ಕಿ ತೊಗೊಳಕ್ಕೆ ಹೋದಾಗೆಲ್ಲ ಬೇರೆ ಬೇರೆ ಥರ ಡಿಸೈನ್ ಜುಮ್ಕಿ ತಂದಿದ್ದೀನಿ. ಆ್ಯಂಟಿಕ್ ಪೀಸಲ್ಲಿ ಆ್ಯಂಟಿಕ್ ಪೀಸ್ ಅಂತ ಫಸ್ಟ್ ಜುಮ್ಕಿ ತೊಗೊಂಡಿದ್ದೆ ಈ ಜುಮ್ಕಿ. ಇದು ಬಂದು 16 ಗ್ರಾಮ್ ಇದೆ ಈ ಜುಮ್ಕಿ. ಇದು ನಾನು ದೊಡ್ಡ ಫಂಕ್ಷನ್ಗಳಿಗೆ, ಮದುವೆ ಅಂತೆ ದೊಡ್ಡ ಫಂಕ್ಷನ್ಗಳು ಹಾಕ್ಕೊಂಡು ಹೋಗೋಕ್ಕೆ ಯೂಸ್ ಮಾಡ್ತೀನಿ. ತುಂಬ ದೊಡ್ಡ ಜುಮ್ಕಿನೇ ಇದು. ಈ ಥರ ಐತೆ. ತುಂಬ ಚೆನ್ನಾಗೈತೆ. ರಿಚ್ಚಾಗಿ ಕಾಣಿಸ್ತದೆ ಹಾಕ್ಕೊಂಡ್ರೆ, ಚೆನ್ನಾಗಿರ್ತೈತೆ ಜುಮ್ಕಿ. ವರ್ಷಕ್ಕೆ ಈ ಆ್ಯಂಟಿಕ್ ನೆಕ್ಲೆಸ್ ತೊಗೊಂಡೆ. ಇದು ಬಂದ್ಬಿಟ್ಟು ಇದು ಒಂದು 16 ಗ್ರಾಮ್ ಇದೆ. ಅದಕ್ಕಿಂತ 1 ಗ್ರಾಮ್ ಕಮ್ಮಿ ಇದು. 15 ಗ್ರಾಮ್ ಇದೆ ಇದು ನೆಕ್ಲೆಸ್ಸು. ಬಿಚ್ಚಿ ತೋರಿಸ್ತೀನಿ ನೋಡಿ. ಈ ಥರ ಐತೆ ಇದು. ಲಕ್ಷ್ಮಿ ಐತೆ, ಮುಂದೆಗಡೆ ಲಕ್ಷ್ಮಿ ಐತೆ. ಆಮೇಲೆ ನವಿಲ್ ಪಿಕಾಕ್ ಡಿಸೈನ್ ಮಾಡಿದ್ದಾರೆ. ಸೇಮ್ ಇದು ಅಷ್ಟೇನೆ ಪಿಕಾಕ್ ಡಿಸೈನ್ ಐತೆ. ಲಕ್ಷ್ಮಿ ಪಿಕಾಕ್ ಡಿಸೈನ್ ಐತೆ. ಇದು ಸೇಮ್ ಅದೇ ಥರನೇ ಬಂದಿದೆ. ಇದಕ್ಕೆ ಚೈನ್ ಹಾಕಿಸ್ಬೇಕು, ಚೈನ್ ತೊಗೊಬೇಕು, ಇನ್ನೂ ತೊಗೊಂಡಿಲ್ಲ. ಯಾವಾಗಾರ ತೊಗೊಳ್ಳೋ ಟೈಮಲ್ಲಿ ಯಾವಾಗಾರ ತೊಗೊತೀನಿ ಚೈನ್ನ. ಇದು ನೆಕ್ಲೆಸ್ ಬಂದು ಆ್ಯಂಟಿಕ್ ಪೀಸ್ ನೆಕ್ಲೆಸ್. ಇದು ಬಂದು 15 ಗ್ರಾಮ್ ಐತೆ. ಇದು ಮ್ಯಾಚ್ಗೆ ತೊಗೊಂಡು ಇದು ಹಾಕಿ ತೋರಿಸ್ತೀನಿ ನಿಮಗೆ ಹೆಂಗೆ ಕಾಣಿಸ್ತೈತೆ ಅಂತ. ಇದು ಹಾಕ್ಕೊಂಡು ತೋರಿಸ್ತೀನಿ. ಈ ಥರ ಕಾಣಿಸ್ತೆ. ಇದು ನನ್ನ ಲಾಂಗ್ ನೆಕ್ಲೆಸ್ ಇದು. ಇದು ಬಂದು ನೆಕ್ಲೆಸ್, ಇದು ಬಂದ್ಬಿಟ್ಟು 50 ಗ್ರಾಮ್ ಇದೆ ಇದು.
ಕೆಳಗಡೆ. ಹಾಂ, ಓಕೆ.
ಇದು ಬಂದ್ಬಿಟ್ಟು 50 ಗ್ರಾಮ್ ಇದೆ ನೆಕ್ಲೆಸ್ ಇದು. ಇದು ಲಾಂಗ್ ನೆಕ್ಲೆಸ್ ಇದು. 2017ರಲ್ಲಿ ತೊಗೊಂಡಿರೋದು. ಇವಾಗ ಒಂದು 8 ವರ್ಷ 4 ವರ್ಷ ಆಗಿದೆ ಈ ನೆಕ್ಲೆಸ್ ತೊಗೊಂಡು. ಈ ನೆಕ್ಲೆಸ್ ತೊಗೊಬೇಕಾದ್ರೆ 4000 ಇತ್ತು ಗ್ರಾಮು, ಅವಾಗ ತೊಗೊಂಡಿರೋದು ಇದು. ಇದು ನಮ್ಮ ಮನೆಯವರು ನನಗೆ ಕರ್ಕೊಂಡೋಗ್ಬಿಟ್ಟು ಅಂಗಡಿ ಕರ್ಕೊಂಡು ಎಲ್ಲಿಗೋ ಹೋಗ್ತಾಯಿದ್ದೀವಿ ಬಾ ಹೋಗಿ ಬರೋಣ ಅಂದ್ಬಿಟ್ಟು ಕರ್ಕೊಂಡೋಗಿ ಕೊಡಿಸಿರೋದು ಇದನ್ನ. ಕರ್ಕೊಂಡೋಗಿ ಬಾ ಹೋಗೋಣ, ಅಲ್ಲಿ ಕರೆದ್ರು ಬಾ ಹೋಗೋಣ ಅಂತ. ಎಲ್ಲಿಗಂತ ಕೇಳಿದ್ರೆ ಬಾ ಹೋಗ್ಬಿಟ್ಟು ಬರೋಣ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ಅಂಗಡಿಗೆ ಅಂದೇ ಇಲ್ಲ ನಿಮ್ಮಪ್ಪ ಅವಾಗ ಏನಂದ?
ಏನಂತ?
ಬಾ ಹೋಗೋಣ ಅಂತ.
ಬಾ ಇಲ್ಲಿ ಆಚೆ ಹೋಗಿ ಬರೋಣ.
ಹಾಂ, ಬಾ ಆಚೆ ಹೋಗ್ಬಿಟ್ಟು ಬರೋಣ ಒಂದು ಅಂತ ಅಂದರು. ಏನು ಅಂದ್ಬಿಟ್ಟು ಹೋದರೆ ನಾನು ಜೊತೆಗೆ ಹೋಗಿ ಜ್ಯುವೆಲರಿ ಶಾಪ್ ಹತ್ರ ನಿಲ್ಲಿಸಿದ್ರು. ಏನಕ್ಕಪ್ಪ ಜ್ಯುವೆಲರಿ ಶಾಪ್ ಹತ್ರ ನಿಲ್ಲಿಸ್ತವ್ರೆ ಅಂತ ಅಂದ್ಕೊಂಡೆ. ಅವಾಗ ಏನಾರ ತಗೋ, ಏನಾರ ಒಡವೆ ಯಾವ್ದು, ನಾನು ಅವಾಗೆಲ್ಲ ನೆಕ್ಲೆಸ್ ಎಲ್ಲ ಇತ್ತು, ಲಾಂಗ್ ಚೈನ್ ತೊಗೊಬೇಕಂತ ಇದ್ದೆ. ತಗೋ ನಿಂಗೆ ಏನು ಬೇಕು ಒಂದು 40ರಿಂದ 50 ಗ್ರಾಮ್ಗೆ ಅಂತಲೇ ನಿಮಗೆ ಲಾಂಗ್ ಚೈನ್ ಬೇಕಂತ ಕೇಳಿದಲ್ಲ ತಗೋ ಅಂತ ಹೇಳಿದ್ರು. ನನಗೆ ಅವಾಗ ಏನಪ್ಪ ಲಾಂಗ್, ಅವಾಗ ನಾನು ತೊಗೊಂಡಿದ್ದೆ ಇದು ಲಾಂಗ್ ನೆಕ್ಲೆಸು. ನಾನು ಆವಾಗ 50 ಗ್ರಾಮ್ ಇತ್ತು ಈ ನೆಕ್ಲೆಸ್ ತೊಗೊಳಾಗ.
ಮಾಡು.
6 ಲಕ್ಷನೇನೋ ಆಗಿದೆ ಇದಕ್ಕೆ, 4000 ಇತ್ತು. ಇದು ಹಾಕೊಂಡು ತೋರಿಸ್ತೀನಿ ಹೇಗೆ ಕಾಣಿಸ್ತೈತೆ ಅಂತ.
ಮಾತು ಬಿಡ್ಬೇಡ.
ಅಂದರೆ ತುಂಬ ಗಟ್ಟಿಯಾಗೈತಿದು. ಆವಾಗಲೂ ಆ್ಯಂಟಿಕ್ ಪೀಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಸ್ವಲ್ಪ ಆ್ಯಂಟಿಕ್ ಪೀಸು ಒಂದು ಸ್ವಲ್ಪ ಸ್ಮೂತ್ ಜಾಸ್ತಿ ಅಂತ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ. ಆವಾಗ ಇದು ಗಟ್ಟಿ ಇತ್ತು.
ಹತ್ರ ಬಂದ್ಬಿಟ್ಟು ಡಿಸೈನ್ ತೋರ್ಸು.
ಗಟ್ಟಿಯಾಗೈತೆ ಮತ್ತು ತುಂಬ ಗಟ್ಟಿಯಾಗೈತೆ ಇದು.
ಚಿನ್ನ ಅಂತ.
ನನ್ನ ಗೋಲ್ಡ್ ಜ್ಯುವೆಲರಿ ಇನ್ನು ನನ್ನ ಹತ್ರ ಜ್ಯುವೆಲರಿ ಅರ್ಧ, ಇನ್ನು ಇವಾಗ ತೋರಿಸೋದು ಅರ್ಧ, ಇನ್ನು ಅರ್ಧ ಜ್ಯುವೆಲರಿ ಬ್ಯಾಂಕಲ್ಲಿದೆ. ಅದು ಬಂದಾಗ ಇದು ಪಾರ್ಟ್ 1 ಆಗಿ ಇನ್ನೊಂದು ಪಾರ್ಟ್ 2 ಆಗಿ ತಂದಾಗ ನಾನು ಅದನ್ನ ವೀಡಿಯೋ ಮಾಡಿ ತೋರಿಸ್ತೀನಿ. ನಮಸ್ತೆ ಫ್ರೆಂಡ್, ನನ್ನ ಚಾನಲ್ ನೋಡಿದ್ದಕ್ಕೆ ನಿಮಗೆ ಇಷ್ಟ ಆದರೆ ಫ್ರೆಂಡ್, ನನ್ನ ವೀಡಿಯೋಸ್ ನೋಡಿದ್ದಕ್ಕೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.